ಮಾನವ ಸ್ವಭಾವವು ನೀರಿನಂತೆ, ಅದು ತನ್ನ ಪಾತ್ರೆಯ ಆಕಾರಕ್ಕೆ ಹೊಂದಿಕೊಳ್ಳುತ್ತದೆ ಎಂದು ವ್ಯಾಲೆಸ್ ಸ್ಟೀವನ್ಸ್ ಒಮ್ಮೆ ಉಲ್ಲೇಖಿಸಿದ್ದಾರೆ. ಇದೇ ತತ್ವವು ಮನುಷ್ಯರಿಗೂ ಅನ್ವಯಿಸುತ್ತದೆ. ನೀರು ಯಾವುದೇ ಪಾತ್ರೆಗೆ ಅನುಗುಣವಾಗಿರುವಂತೆ ನೀವು ಯಾರನ್ನಾದರೂ ಪ್ರಭಾವಿಸಬಹುದು. ಯಾರಾದರೂ ನಿಮ್ಮನ್ನು ಆಳವಾಗಿ ಪ್ರೀತಿಸುವಂತೆ ಮಾಡಲು ನೀವು ಇದನ್ನು ಸಕಾರಾತ್ಮಕವಾಗಿ ಬಳಸಬಹುದು. ರಾಬರ್ಟ್ ಗ್ರೀನ್ ಮನವೊಲಿಸುವ ಮತ್ತು ಪ್ರಲೋಭನೆಯ ಕಲೆಯನ್ನು ವ್ಯಾಪಕವಾಗಿ ಅಧ್ಯಯನ ಮಾಡಿದರು. ಈ ವಿಡಿಯೋದಲ್ಲಿ ಯಾರನ್ನಾದರೂ ಮನವೊಲಿಸಲು ನಿಮಗೆ ಸಹಾಯ ಮಾಡುವ ಏಳು ತೀವ್ರವಾದ, ಗಾಢವಾದ ಮಾನಸಿಕ ತಂತ್ರಗಳನ್ನು ನಾನು ಹಂಚಿಕೊಳ್ಳುತ್ತೇನೆ. ಆದಾಗ್ಯೂ, ಇತರರಿಗೆ ಹಾನಿ ಮಾಡಲು ಈ ತಂತ್ರಗಳನ್ನು ಬಳಸಬೇಡಿ ಎಂದು ನಾನು ನಿಮ್ಮನ್ನು ಒತ್ತಾಯಿಸುತ್ತೇನೆ. ಅವುಗಳನ್ನು ಸಕಾರಾತ್ಮಕವಾಗಿ ಅನ್ವಯಿಸಿ. ಸಂಖ್ಯೆ ಒಂದು. ಬಯಕೆಯನ್ನು ಹೆಚ್ಚಿಸಲು ಕೊರತೆಯನ್ನು ಬಳಸಿ. ಜನರು ಸ್ವಾಭಾವಿಕವಾಗಿ ಕಡಿಮೆ ಲಭ್ಯವಿರುವ ವಸ್ತುಗಳ ಮೇಲೆ ಹೆಚ್ಚಿನ ಮೌಲ್ಯವನ್ನು ಇಡುತ್ತಾರೆ. ಈ ತತ್ವವನ್ನು ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಪರಿಣಾಮಕಾರಿಯಾಗಿ ಬಳಸಬಹುದು. ನಿಮ್ಮ ಸಮಯ ಮತ್ತು ಗಮನವನ್ನು ಸ್ವಲ್ಪಮಟ್ಟಿಗೆ ಸೀಮಿತಗೊಳಿಸುವ ಮೂಲಕ ನೀವು ತುರ್ತು ಪ್ರಜ್ಞೆಯನ್ನು ಸೃಷ್ಟಿಸುತ್ತೀರಿ ಮತ್ತು ನಿಮ್ಮ ಗ್ರಹಿಸಿದ ಮೌಲ್ಯವನ್ನು ಹೆಚ್ಚಿಸುತ್ತೀರಿ. ಆದರೆ ನೀವು ಆಸಕ್ತಿರಹಿತವಾಗಿ ಕಾಣಿಸಿಕೊಳ್ಳದೆ ಅಥವಾ ನೀವು ಆಟಗಳನ್ನು ಆಡುತ್ತಿರುವಂತೆ ಕೊರತೆಯನ್ನು ಹೇಗೆ ಬಳಸಬಹುದು? ಸಮತೋಲನವನ್ನು ಕಂಡುಹಿಡಿಯುವಲ್ಲಿ ಪ್ರಮುಖ ಅಂಶವಿದೆ. ನಿಮ್ಮ ವೃತ್ತಿ, ಹವ್ಯಾಸಗಳು ಅಥವಾ ವೈಯಕ್ತಿಕ ಬೆಳವಣಿಗೆಯಾಗಿರಲಿ, ನಿಮ್ಮ ಉತ್ಸಾಹಗಳಿಗೆ ನೀವು ನಿಜವಾಗಿಯೂ ಸಮಯವನ್ನು ಮೀಸಲಿಡುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಇದು ನಿಮ್ಮ ಜೀವನವನ್ನು ಶ್ರೀಮಂತಗೊಳಿಸುವುದಲ್ಲದೆ ಸ್ವಾಭಾವಿಕವಾಗಿ ನಿಮ್ಮ ಲಭ್ಯತೆಯನ್ನು ಮಿತಿಗೊಳಿಸುತ್ತದೆ, ನೀವು ನೀಡುವ ಸಮಯವನ್ನು ಹೆಚ್ಚು ಮೌಲ್ಯಯುತವಾಗಿಸುತ್ತದೆ. ನೀವು ಅವಳೊಂದಿಗೆ ಇರುವಾಗ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಪ್ರಸ್ತುತರಾಗಿರಿ, ಆ ಕ್ಷಣಗಳನ್ನು ಎಣಿಕೆ ಮಾಡಿ. ನಂತರ ದೂರದಲ್ಲಿರುವಾಗ ನಿಮ್ಮ ಗುರಿಗಳು ಮತ್ತು ಆಸಕ್ತಿಗಳ ಮೇಲೆ ಕೇಂದ್ರೀಕರಿಸಿ. ಈ ವಿಧಾನವು ನಿಮ್ಮ ಪ್ರತ್ಯೇಕತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ, ಅದೇ ಸಮಯದಲ್ಲಿ ಅವಳು ನಿಮ್ಮ ಮುಂದಿನ ಭೇಟಿಯನ್ನು ಕುತೂಹಲದಿಂದ ನಿರೀಕ್ಷಿಸುವಂತೆ ಮಾಡುತ್ತದೆ. ಕೊರತೆಯನ್ನು ಸಂಯೋಜಿಸುವ ಮೂಲಕ ನೀವು ಪಡೆಯಲು ಕಷ್ಟಪಡುತ್ತಿಲ್ಲ, ನೀವು ಸರಳವಾಗಿ ಇತರರು ಭಾಗವಾಗಲು ಬಯಸುವ ತೃಪ್ತಿಕರ ಜೀವನವನ್ನು ನಡೆಸುತ್ತಿದ್ದೀರಿ. ಈ ತಂತ್ರವು ನಿಮ್ಮ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ, ನಿಮ್ಮ ಉಪಸ್ಥಿತಿಯನ್ನು ಅವಳು ಬಯಸುವ ಏನಾದರೂ ಆಗಿ ಪರಿವರ್ತಿಸುತ್ತದೆ. ಸಂಖ್ಯೆ ಎರಡು. ಸಣ್ಣದಾಗಿ ಪ್ರಾರಂಭಿಸಿ, ನಂತರ ದೊಡ್ಡದಾಗಿ ಹೋಗಿ. ಬಾಗಿಲಲ್ಲಿ ಹೆಜ್ಜೆ ಹಾಕಿದ ತಂತ್ರ. ಈ ತಂತ್ರವು ಸಣ್ಣ ಬೀಜವನ್ನು ನೆಟ್ಟು ಅದು ದೊಡ್ಡ ಮರವಾಗಿ ಬೆಳೆಯುವುದನ್ನು ನೋಡುವುದಕ್ಕೆ ಹೋಲುತ್ತದೆ. ನಮ್ಮ ಮನಸ್ಸು ಸ್ಥಿರತೆಯನ್ನು ಬಯಸುವುದರಿಂದ ಇದು ಕೆಲಸ ಮಾಡುತ್ತದೆ. ಯಾರಾದರೂ ಸಣ್ಣ ವಿನಂತಿಗೆ ಹೌದು ಎಂದು ಹೇಳಿದಾಗ ಅವರ ಮೆದುಳು ಆ ವ್ಯಕ್ತಿಗೆ ಒಪ್ಪುವಂತೆ ತಮ್ಮನ್ನು ಸಂಯೋಜಿಸುತ್ತದೆ. ಆದ್ದರಿಂದ ನಂತರ ದೊಡ್ಡ ವಿನಂತಿಯನ್ನು ಮಾಡಿದಾಗ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಅವರು ಮತ್ತೆ ಹೌದು ಎಂದು ಹೇಳುವ ಸಾಧ್ಯತೆ ಹೆಚ್ಚು. ಉದಾಹರಣೆಗೆ, ನೀವು ಯಾರನ್ನಾದರೂ ಅವರು ಐಸ್ ಕ್ರೀಮ್ ಇಷ್ಟಪಡುತ್ತೀರಾ ಎಂದು ಕೇಳಿದರೆ, ಒಂದು ಸರಳ ಪ್ರಶ್ನೆ, ಅವರು ಹೌದು ಎಂದು ಹೇಳುವ ಸಾಧ್ಯತೆಯಿದೆ. ನಂತರ ಅವರು ನಿಮ್ಮೊಂದಿಗೆ ಐಸ್ ಕ್ರೀಮ್ ಪಡೆಯಲು ಬಯಸುತ್ತಾರೆಯೇ ಎಂದು ನೀವು ಕೇಳಬಹುದು, ಒಂದು ದೊಡ್ಡ ಪ್ರಶ್ನೆ. ಅವರು ಈಗಾಗಲೇ ಒಮ್ಮೆ ಹೌದು ಎಂದು ಹೇಳಿರುವುದರಿಂದ ಅವರು ಮತ್ತೆ ಹೌದು ಎಂದು ಹೇಳುವ ಸಾಧ್ಯತೆ ಹೆಚ್ಚು.
ಈ ವಿಧಾನವು ಪರಿಣಾಮಕಾರಿಯಾಗಿದೆ ಏಕೆಂದರೆ ಇದು ನಮ್ಮ ನೈಸರ್ಗಿಕ ಪ್ರವೃತ್ತಿಗಳೊಂದಿಗೆ ಹೊಂದಿಕೆಯಾಗುತ್ತದೆ. ನಮ್ಮ ಹಿಂದಿನ ನಿರ್ಧಾರಗಳೊಂದಿಗೆ ಸ್ಥಿರವಾಗಿರುವುದನ್ನು ನಾವು ಆನಂದಿಸುತ್ತೇವೆ, ಅದು ನಮಗೆ ಒಳ್ಳೆಯದನ್ನು ನೀಡುತ್ತದೆ. ಸಣ್ಣ, ಸುಲಭವಾದ ಪ್ರಶ್ನೆಯೊಂದಿಗೆ ಪ್ರಾರಂಭಿಸುವ ಮೂಲಕ ದೊಡ್ಡ ವಿಷಯಗಳು ಸ್ವಾಭಾವಿಕವಾಗಿ ಸಂಭವಿಸಲು ನೀವು ಬಾಗಿಲು ತೆರೆಯುತ್ತೀರಿ. ಈ ತಂತ್ರವು ಜನರು ಹೌದು ಎಂದು ಹೇಳುತ್ತಲೇ ಇರಲು ಸಹಾಯ ಮಾಡುತ್ತದೆ, ಸುಗಮ ಸಂಬಂಧದ ಬೆಳವಣಿಗೆಗೆ ಅನುಕೂಲವಾಗುತ್ತದೆ. ಮೂರು. ನಿಗೂಢರಾಗಿರಿ. ಮಾನವರು ಅಂತರ್ಗತವಾಗಿ ಕುತೂಹಲದಿಂದ ಕೂಡಿರುತ್ತಾರೆ ಮತ್ತು ನಾವು ಅಜ್ಞಾತಕ್ಕೆ ಆಕರ್ಷಿತರಾಗುತ್ತೇವೆ ಎಂದು ಮನೋವಿಜ್ಞಾನವು ನಮಗೆ ಹೇಳುತ್ತದೆ. ಏನಾದರೂ ಸ್ವಲ್ಪ ನಿಗೂಢವಾಗಿದ್ದಾಗ ಅದು ಕುತೂಹಲವನ್ನು ಕೆರಳಿಸುತ್ತದೆ ಮತ್ತು ಜನರನ್ನು ಆಕರ್ಷಿಸುತ್ತದೆ. ನಿಮ್ಮ ಕೆಲವು ಅಂಶಗಳನ್ನು ಮುಚ್ಚಿಡುವ ಮೂಲಕ ನೀವು ಇದನ್ನು ನಿಮ್ಮ ಅನುಕೂಲಕ್ಕೆ ಬಳಸಿಕೊಳ್ಳಬಹುದು. ನಿಮ್ಮ ಬಗ್ಗೆ ಎಲ್ಲವನ್ನೂ ಒಮ್ಮೆಗೆ ಬಹಿರಂಗಪಡಿಸಬೇಡಿ. ನಿಮ್ಮನ್ನು ಈರುಳ್ಳಿ ಎಂದು ಭಾವಿಸಿ. ಅವಳು ಒಂದೊಂದಾಗಿ ಸಿಪ್ಪೆ ತೆಗೆಯುತ್ತಾಳೆ, ಪ್ರತಿಯೊಂದು ಅವಳಿಗೆ ಮುಂದಿನದರ ಬಗ್ಗೆ ಹೆಚ್ಚು ಕುತೂಹಲ ಮೂಡಿಸುತ್ತದೆ. ನಿಮ್ಮ ಬಗ್ಗೆ ಸ್ವಲ್ಪ ಹಂಚಿಕೊಳ್ಳಿ, ಆದರೆ ನಂತರ ಕೆಲವು ವಿವರಗಳನ್ನು ಉಳಿಸಿ. ಅವಳು ನಿಮ್ಮ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುವ ಸವಲತ್ತನ್ನು ಗಳಿಸಲಿ. ಅವಳು ನಿಮ್ಮ ವ್ಯಕ್ತಿತ್ವ ಮತ್ತು ಜೀವನ ಕಥೆಯನ್ನು ಒಂದೊಂದಾಗಿ ಬಹಿರಂಗಪಡಿಸುತ್ತಿದ್ದಾಳೆ ಎಂದು ಅವಳು ಭಾವಿಸಿದಾಗ ಅದು ಕ್ರಿಯಾತ್ಮಕತೆಯನ್ನು ಆಸಕ್ತಿದಾಯಕ ಮತ್ತು ಆಕರ್ಷಕವಾಗಿರಿಸುತ್ತದೆ. ಕತೆಯ ತುಣುಕು ಒಂದೊಂದಾಗಿ ಅದು ಕ್ರಿಯಾತ್ಮಕತೆಯನ್ನು ಆಸಕ್ತಿದಾಯಕ ಮತ್ತು ಆಕರ್ಷಕವಾಗಿರಿಸುತ್ತದೆ. ಸಂಕ್ಷಿಪ್ತವಾಗಿ, ಸ್ವಲ್ಪ ರಹಸ್ಯವನ್ನು ಕಾಪಾಡಿಕೊಳ್ಳುವುದು ಅವಳನ್ನು ನಿಮ್ಮಲ್ಲಿ ಹೆಚ್ಚು ಹೂಡಿಕೆ ಮಾಡುತ್ತದೆ ಮತ್ತು ನಿಮ್ಮ ಸಂಬಂಧದಲ್ಲಿ ಸ್ಪಾರ್ಕ್ ಅನ್ನು ಜೀವಂತವಾಗಿರಿಸುತ್ತದೆ. ನಾಲ್ಕು. ಪುಶ್-ಪುಲ್ ತಂತ್ರವನ್ನು ಕರಗತ ಮಾಡಿಕೊಳ್ಳಿ. ಈ ತಂತ್ರವು ಅವಳನ್ನು ಕುತೂಹಲದಿಂದ ಇರಿಸಲು ವಿಷಯಗಳನ್ನು ಬೆರೆಸುವುದು. ಕೆಲವೊಮ್ಮೆ ನೀವು ಅವಳಿಗೆ ಸಾಕಷ್ಟು ಗಮನ ನೀಡುತ್ತೀರಿ ಮತ್ತು ಅವಳನ್ನು ವಿಶೇಷವೆಂದು ಭಾವಿಸುತ್ತೀರಿ. ಇದು ಪುಷ್. ಆದರೆ ನಂತರ ನೀವು ಹಿಂದೆ ಸರಿದು ವ್ಯಾಯಾಮ ಮಾಡುವುದು, ಅಧ್ಯಯನ ಮಾಡುವುದು ಅಥವಾ ನಿಮ್ಮ ವೃತ್ತಿ ಜೀವನವನ್ನು ಮುನ್ನಡೆಸುವಂತಹ ನಿಮ್ಮ ಸ್ವಂತ ಗುರಿಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಅದನ್ನು ಬದಲಾಯಿಸುತ್ತೀರಿ. ಈ ಅನಿರೀಕ್ಷಿತತೆಯು ಅವಳನ್ನು ತನ್ನ ಕಾಲ್ಬೆರಳುಗಳ ಮೇಲೆ ಇಡುತ್ತದೆ, ಏಕೆಂದರೆ ಅವಳು ನಿಮ್ಮ ಮುಂದಿನ ನಡೆಯನ್ನು ಸಂಪೂರ್ಣವಾಗಿ ನಿರೀಕ್ಷಿಸಲು ಸಾಧ್ಯವಿಲ್ಲ. ನೀವು ತಳ್ಳಿದಾಗ ಅವಳು ಬಯಸುತ್ತಾಳೆ ಎಂದು ಭಾವಿಸುತ್ತಾಳೆ. ನೀವು ಹಿಂದೆ ಸರಿದಾಗ ಅದು ಅವಳ ಕೈಗೆ ಸಿಗದಿರುವುದನ್ನು ಬೆನ್ನಟ್ಟುವ ನೈಸರ್ಗಿಕ ಬಯಕೆಯನ್ನು ಪ್ರಚೋದಿಸುತ್ತದೆ. ಇದು ಅವಳು ನಿಮ್ಮೊಂದಿಗೆ ಮುಂದುವರಿಯಲು ಪ್ರಯತ್ನಿಸುತ್ತಿರುವ ಆಟದಂತೆ ಮತ್ತು ಅದು ಉತ್ಸಾಹವನ್ನು ಜೀವಂತವಾಗಿರಿಸುತ್ತದೆ. ಈ ತಂತ್ರವು ನೀವು ಅವಳಲ್ಲಿ ಆಸಕ್ತಿ ಹೊಂದಿದ್ದರೂ ನೀವು ಅವಳ ಮೇಲೆ ಅವಲಂಬಿತವಾಗಿಲ್ಲ ಎಂದು ತೋರಿಸುತ್ತದೆ. ನಿಮಗೆ ನಿಮ್ಮದೇ ಆದ ಜೀವನ ಮತ್ತು ಗುರಿಗಳಿವೆ. ಇದು ನಿಮ್ಮನ್ನು ಹೆಚ್ಚು ಆಕರ್ಷಕವಾಗಿ ಮತ್ತು ನಿಖರವಾಗಿ ನಿರ್ಧರಿಸಲು ಕಷ್ಟವಾಗಿಸುತ್ತದೆ. ಸಂಖ್ಯೆ ಐದು. ಬಯಕೆಯ ತ್ರಿಕೋನವನ್ನು ರಚಿಸಿ.
ಈ ತಂತ್ರವು ಇತರ ಜನರು ನಿಮ್ಮನ್ನು ಆಕರ್ಷಕವಾಗಿ ಅಥವಾ ಆಸಕ್ತಿದಾಯಕವಾಗಿ ಕಾಣುತ್ತಾರೆ ಎಂದು ಅವಳಿಗೆ ತಿಳಿಸುವ ಮೂಲಕ ನಿಮ್ಮ ಮೌಲ್ಯವನ್ನು ಸೂಕ್ಷ್ಮವಾಗಿ ಪ್ರದರ್ಶಿಸುವುದನ್ನು ಒಳಗೊಂಡಿರುತ್ತದೆ. ಇತರರು ಏನು ಬಯಸುತ್ತಾರೆ ಎಂಬುದರತ್ತ ಜನರು ಸ್ವಾಭಾವಿಕವಾಗಿ ಆಕರ್ಷಿತರಾಗುತ್ತಾರೆ. ಪ್ರತಿಯೊಬ್ಬರೂ ಹೊಸ ತಂಪಾದ ಉತ್ಪನ್ನದ ಬಗ್ಗೆ ಮಾತನಾಡುವಾಗ ನೀವು ಅದನ್ನು ನೀವೇ ಪರಿಶೀಲಿಸಲು ಬಯಸುವ ಸಾಧ್ಯತೆ ಹೆಚ್ಚು. ಸಂಬಂಧಗಳಿಗೂ ಇದು ಅನ್ವಯಿಸುತ್ತದೆ. ಇತರರು ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದಾರೆಂದು ಅವಳು ನೋಡಿದಾಗ ಅದು ನಿಮ್ಮ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಇದು ಅವಳನ್ನು ಅಸೂಯೆಪಡುವಂತೆ ಅಥವಾ ಆತಂಕಕ್ಕೊಳಗಾಗುವಂತೆ ಮಾಡುವುದರ ಬಗ್ಗೆ ಅಲ್ಲ, ಇತರರಿಂದ ಕೂಡ ಮೌಲ್ಯಯುತವಾದ ಯಾರೊಂದಿಗಾದರೂ ಅವಳು ಇದ್ದಾಳೆ ಎಂದು ಅವಳಿಗೆ ನೆನಪಿಸುವುದರ ಬಗ್ಗೆ. ನೀವು ಚೆನ್ನಾಗಿ ಇಷ್ಟಪಟ್ಟಿದ್ದೀರಿ ಅಥವಾ ಮೆಚ್ಚುಗೆ ಪಡೆದಿದ್ದೀರಿ ಎಂದು ತೋರಿಸುವ ಸಣ್ಣ ಸುಳಿವುಗಳನ್ನು ಸಿಂಪಡಿಸಿ. ಇದು ಅವಳ ದೃಷ್ಟಿಯಲ್ಲಿ ನಿಮ್ಮ ಮೌಲ್ಯವನ್ನು ಸೂಕ್ಷ್ಮವಾಗಿ ಹೆಚ್ಚಿಸುತ್ತದೆ ಮತ್ತು ಎದ್ದು ಕಾಣುವ ಯಾರೊಂದಿಗಾದರೂ ಇರುವುದನ್ನು ಅವಳು ಮೆಚ್ಚುವಂತೆ ಮಾಡುತ್ತದೆ. ಆರು. ಅವಳು ಒಬ್ಬಳೇ ಎಂದು ಅವಳಿಗೆ ಅನಿಸುವಂತೆ ಮಾಡಿ. ಈ ತಂತ್ರವು ನೀವು ಒಟ್ಟಿಗೆ ಇರುವಾಗ ಅವಳನ್ನು ವಿಶೇಷವೆಂದು ಭಾವಿಸುವಂತೆ ಮಾಡುವುದು ಮತ್ತು ನಿಮ್ಮ ಮೊದಲ ಆದ್ಯತೆಯನ್ನು ಇಷ್ಟಪಡುವಂತೆ ಮಾಡುವುದು. ಇದು ನೀವು ಏನು ಹೇಳುತ್ತೀರಿ ಎಂಬುದರ ಬಗ್ಗೆ ಮಾತ್ರವಲ್ಲ, ನೀವು ಹೇಗೆ ವರ್ತಿಸುತ್ತೀರಿ ಎಂಬುದರ ಬಗ್ಗೆಯೂ ಮುಖ್ಯವಾಗಿದೆ. ಹತ್ತಿರದಿಂದ ಆಲಿಸಿ. ಸಣ್ಣ ವಿವರಗಳನ್ನು ನೆನಪಿಡಿ ಮತ್ತು ನೀವು ಅವಳನ್ನು ನಿಜವಾಗಿಯೂ ಅರ್ಥಮಾಡಿಕೊಂಡಿದ್ದೀರಿ ಎಂದು ಅವಳಿಗೆ ತೋರಿಸಿ. ಪ್ರತಿಯೊಬ್ಬರೂ ಬೇರೆಯವರ ಕಥೆಯಲ್ಲಿ ಮುಖ್ಯ ಪಾತ್ರದಂತೆ ಭಾವಿಸಲು ಬಯಸುತ್ತಾರೆ. ನೀವು ಅವಳಿಗೆ ನಿಮ್ಮ ಸಂಪೂರ್ಣ ಗಮನವನ್ನು ನೀಡಿದಾಗ ಮತ್ತು ಅವಳು ಕೋಣೆಯಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿ ಎಂದು ಅವಳಿಗೆ ಅನಿಸಿದಾಗ ಅದು ನಿಮ್ಮ ಬಾಂಧವ್ಯವನ್ನು ಬಲಪಡಿಸುತ್ತದೆ. ನೀವು ಅವಳು ನಂಬಬಹುದಾದ ಮತ್ತು ಹತ್ತಿರವಾಗಬಹುದಾದ ವ್ಯಕ್ತಿ ಎಂದು ಅದು ಅವಳಿಗೆ ಸಂಕೇತಿಸುತ್ತದೆ. ಆದ್ದರಿಂದ ನೀವು ಅವಳೊಂದಿಗೆ ಇರುವಾಗ ನಿಮ್ಮ ಫೋನ್ನಂತಹ ಗೊಂದಲಗಳನ್ನು ದೂರವಿಡಿ, ಕಣ್ಣಿನ ಸಂಪರ್ಕವನ್ನು ಕಾಪಾಡಿಕೊಳ್ಳಿ ಮತ್ತು ಅವಳೊಂದಿಗೆ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಿ. ಇದು ಅವಳನ್ನು ಮೌಲ್ಯಯುತ ಮತ್ತು ಮೆಚ್ಚುಗೆ ಪಡೆದವರನ್ನಾಗಿ ಮಾಡುತ್ತದೆ. ಏಳು. ಆಳವಾದ ಸಂಪರ್ಕವನ್ನು ಬೆಳೆಸಲು ಮೀರಿಂಗ್ ಮತ್ತು ಮ್ಯಾಚಿಂಗ್ ಮೀರಿಂಗ್ ಮತ್ತು ಮ್ಯಾಚಿಂಗ್ ಅನ್ನು ಬಳಸಿಕೊಳ್ಳಿ. ಈ ವಿಧಾನವು ಇತರ ವ್ಯಕ್ತಿಯ ದೇಹಭಾಷೆ, ಮಾತಿನ ಮಾದರಿಗಳು ಅಥವಾ ನಡವಳಿಕೆಗಳನ್ನು ಸ್ವಾಭಾವಿಕವೆಂದು ಭಾವಿಸುವ ರೀತಿಯಲ್ಲಿ ಅನುಕರಿಸುತ್ತದೆ. ಸರಿಯಾಗಿ ಮಾಡಿದಾಗ ಅದು ವ್ಯಕ್ತಿಗೆ ಹೆಚ್ಚು ಆರಾಮದಾಯಕ ಮತ್ತು ಅರ್ಥವಾಗುವಂತೆ ಮಾಡುತ್ತದೆ, ನಿಮ್ಮ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಉದಾಹರಣೆಗೆ, ಅವಳು ಮಾತನಾಡುವಾಗ ಒಲವು ತೋರಿದರೆ ಸ್ವಲ್ಪ ಒಲವು ತೋರಿ. ಅವಳು ತನ್ನ ಕೈಗಳಿಂದ ಸನ್ನೆ ಮಾಡಿದರೆ ಸೂಕ್ಷ್ಮವಾಗಿ ಇದೇ ರೀತಿಯ ಸನ್ನೆಗಳನ್ನು ಸೇರಿಸಿಕೊಳ್ಳಿ. ಸೂಕ್ಷ್ಮವಾಗಿರುವುದು ಬಹಳ ಮುಖ್ಯ. ಅದು ನಕಲು ಮಾಡುವಂತೆ ಬರಬಾರದು, ಬದಲಿಗೆ ಪರಸ್ಪರ ಸಿಂಕ್ರೊನೈಸ್ ಆಗುವಂತೆ ಬರಬೇಕು. ನೀವು ಅವಳ ಮಾತಿನ ಮಾದರಿಗಳನ್ನು ಸಹ ಹೊಂದಿಸಬಹುದು. ಅವಳು ಮೃದುವಾಗಿ ಮತ್ತು ನಿಧಾನವಾಗಿ ಮಾತನಾಡಿದರೆ ನಿಮ್ಮ ಸ್ವರ ಮತ್ತು ವೇಗವನ್ನು ಹೊಂದಿಸಲು ಹೊಂದಿಸಿ. ಇದು ಸಾಮರಸ್ಯ ಮತ್ತು ಸೌಕರ್ಯದ ಭಾವನೆಯನ್ನು ಸೃಷ್ಟಿಸುತ್ತದೆ, ಅವಳು ನಿಮ್ಮೊಂದಿಗೆ ಸಂಪರ್ಕ ಹೊಂದುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ನೆನಪಿಡಿ, ಮಹಾನ್ ಶಕ್ತಿಯೊಂದಿಗೆ ಮಹಾನ್ ಜವಾಬ್ದಾರಿ ಬರುತ್ತದೆ.
ಈ ತಂತ್ರಗಳು ನಿಮ್ಮ ಸಂಬಂಧಗಳನ್ನು ಹೆಚ್ಚಿಸಲು ಉದ್ದೇಶಿಸಲಾಗಿದೆ, ಇತರರನ್ನು ಕುಶಲತೆಯಿಂದ ಅಥವಾ ಹಾನಿ ಮಾಡಲು ಅಲ್ಲ. ಯಾವಾಗಲೂ ಅವುಗಳನ್ನು ನೈತಿಕವಾಗಿ ಮತ್ತು ನಿಜವಾದ ಉದ್ದೇಶಗಳೊಂದಿಗೆ ಬಳಸಿ. ನಂಬಿಕೆ ಮತ್ತು ಸಂಪರ್ಕವನ್ನು ನಿರ್ಮಿಸುವುದು ನಿಮ್ಮ ಅಂತಿಮ ಗುರಿಯಾಗಿರಬೇಕು, ಕೇವಲ ಯಾರೊಬ್ಬರ ಮೇಲೆ ನಿಯಂತ್ರಣ ಸಾಧಿಸುವುದಲ್ಲ. ಈಗ ವಿಡಿಯೋವನ್ನು ಮುಗಿಸುವ ಮೊದಲು ಮನವೊಲಿಸುವಿಕೆ ಮತ್ತು ಪ್ರಲೋಭನೆಯ ಕುರಿತು ನಿಮ್ಮ ಆಲೋಚನೆಗಳನ್ನು ಕೇಳಲು ನಾನು ಇಷ್ಟಪಡುತ್ತೇನೆ. ನಿಮ್ಮ ಅನುಭವಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಲು ಹಿಂಜರಿಯಬೇಡಿ ಮತ್ತು ನಾನು ಪ್ರತಿಯೊಂದನ್ನು ಓದುತ್ತೇನೆ. ಭವಿಷ್ಯದ ವಿಡಿಯೋದಲ್ಲಿ ನಾನು ಅತ್ಯಂತ ಸ್ಫೂರ್ತಿದಾಯಕವಾದವುಗಳನ್ನು ಸಹ ಹೈಲೈಟ್ ಮಾಡಬಹುದು. ಮತ್ತು ನೀವು ಹೆಚ್ಚು ಫಿಲ್ಟರ್ ಮಾಡದ ಬುದ್ಧಿವಂತಿಕೆಯನ್ನು ಕೇಳಲು ಬಯಸಿದರೆ ಆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಲು ಮರೆಯಬೇಡಿ.